ಸುನ್ನಿ ಯುವಜನ ಸಂಘ ಕೇಂದ್ರ ಸಮಿತಿ ನೀಡಿದ ಸೂಚನೆಯ ಮೇರೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಎಸ್ವೈಎಸ್ ವತಿಯಿಂದ ರಾಷ್ಟ್ರ ರಕ್ಷಾ ಸಂಗಮ ಕಾರ್ಯಕ್ರಮವನ್ನು ಆಗಸ್ಟ್ 15ರ ಗುರುವಾರ ಸಂಜೆ 4 ಗಂಟೆಗೆ ದೇರಳಕಟ್ಟೆಯ ಸಿಟಿ ಗ್ರೌಂಡ್ನಲ್ಲಿ ನಡೆಸಲು ನಿರ್ಧರಿಸಲಾಗಿದೆ ಎಂದು ಎಸ್ವೈಎಸ್ ಜಿಲ್ಲಾಧ್ಯಕ್ಷ ಅಬ್ದುಲ್ ಅಜೀಜ್ ದಾರಿಮಿ ಹೇಳಿದ್ದಾರೆ. ತೊಕ್ಕೋಟು ಪ್ರೆಸ್ ಕ್ಲಬ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಅವರು ಮಾತನಾಡುತ್ತಿದ್ದರು.
ಕಳೆದ 70 ವರ್ಷಗಳಿಂದ, 7 ದಶಕಗಳಿಂದ ಧಾರ್ಮಿಕ ಕ್ಷೇತ್ರದಲ್ಲಿ ಕಾರ್ಯಾಚರಿಸುವಂತಹ ವಿದ್ವಾಂಸ ಸಭೆಯಾಗಿದೆ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅನ್ನುವಂತಹ ವಿದ್ವಾಂಸರ ಸಭೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ಥಾಪನೆಯಾದಂತಹ 1926ರಲ್ಲಿ, ಅದೀಗ ಮುಂದೆ ಬರುವ 2026ರಲ್ಲಿ ಶತಮಾನೋತ್ಸವ ಆಚರಿಸ್ತಾ ಇದೆ. ಈ ಸಂಘಟನೆಯು ನಮಗೆ ಪೋಷಕ ಸಂಘಟನೆಗಳಾಗಿ ಅದರ ಸುನ್ನಿ ಯುವಜನ ಸಂಘ ಅನ್ನುವಂತಹ SYS ಅನ್ನುವಂತಹ ಒಂದು ಸಂಘಟನೆ ಇದೆ. ಯುವ ಜನರನ್ನು ಒಗ್ಗೂಡಿಸುವಂತಹ ಒಂದು ಕಾರ್ಯ. ಈ ಸಂಘಟನೆಯ ಉದ್ದೇಶ ಒಂದು ಪ್ರಥಮವಾಗಿ ಧಾರ್ಮಿಕ ಪ್ರಜ್ಞೆ ಮೂಡಿಸುವುದು, ಹಾಗೆ ರಾಷ್ಟ್ರ ಪ್ರಜ್ಞೆ ಮೂಡಿಸುವುದಾಗಿದೆ. ಎರಡನ್ನು ಸಮನ್ವಯ ಮಾಡಿಕೊಂಡು ಜನಜಾಗೃತಿ, ರಾಷ್ಟ್ರ ಜಾಗೃತಿ ಎಲ್ಲ ಮಾಡಿಕೊಂಡು ಬಂದಿರುವಂತಹ ಒಂದು ಸಂಘಟನೆಯಾಗಿದೆ ಇದು. ಹತ್ತು ಹಲವು ಉದ್ದೇಶಗಳನ್ನ ಇಟ್ಟುಕೊಂಡು ಕಾರ್ಯಾಚರಿಸುವಂತಹ ಒಂದು ಸಂಘಟನೆ ಇದು. ಜಿಲ್ಲಾ ಕೇಂದ್ರಗಳಲ್ಲಿ, ಅಂದರೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಾವಿರಾರು ಮಂದಿಯನ್ನು ಸೇರಿಸಿ ಸಂಜೆ ಹೊತ್ತಲ್ಲಿ ಸ್ವಾತಂತ್ರ್ಯ ದಿನದಂದು ರಾಷ್ಟ್ರ ರಕ್ಷಾ ಸಂಗಮ ಅನ್ನುವಂತಹ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದೆ. ಈ ಸಲ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಕಾರ್ಯಕ್ರಮವನ್ನು DERALAKATTE ಹೃದಯ ಭಾಗದಲ್ಲಿ ಸಿಟಿ ಗ್ರೌಂಡ್ನಲ್ಲಿ ನಡೆಸುವ ತೀರ್ಮಾನ ಮಾಡಿದ್ದೇವೆ. ಜಾತ್ಯತೀತತೆ ಭಾರತದ ಧರ್ಮ ಅನ್ನುವಂತಹ ಒಂದು ಘೋಷವಾಕ್ಯ ಇದಕ್ಕಿದೆ. ಅಂದರೆ ನಾವು ಸಂವಿಧಾನಾತ್ಮಕವಾಗಿ ನಮ್ಮ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಚಳವಳಿಯನ್ನು ಗಟ್ಟಿಗೊಳಿಸಬೇಕು, ಅದನ್ನು ಮುಂದಿನ ಪೀಳಿಗೆಗೆ ನಾವು ಹಂಚಬೇಕು ಅನ್ನುವಂತಹ ಪ್ರವರ್ಧಮಾನಕ್ಕೆ ನಮ್ಮ ದೇಶದ ಆ ಒಂದು ಸಂವಿಧಾನಾತ್ಮಕವಾದಂತಹ ವ್ಯವಸ್ಥೆ ಬಲಗೊಳ್ಳಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಜಾತ್ಯತೀತತೆ, ಹಿಂಸಾತ್ಮಕವಾದಂತಹ ದ್ವೇಷದ ಧಾರ್ಮಿಕ ಪರಸ್ಪರ ಸಂಘರ್ಷದ ದಾರಿಯನ್ನು ಬಿಟ್ಟು ಪರಸ್ಪರ ಒಲವು, ಪ್ರೀತಿ, ಸ್ನೇಹ, ಹೊಂದಾಣಿಕೆ ಮೂಡಿಸುವಂತಹ ಜಾತಿ ಧರ್ಮ ಅತೀತವಾಗಿರುವ ಈ ದೇಶದಲ್ಲಿರುವ ವೈವಿಧ್ಯಮಯವಾದಂತಹ ಎಲ್ಲ ಸಂಸ್ಕಾರ, ಪರಂಪರೆ ಅದನ್ನು ಉಳಿಸಿಕೊಂಡು ಅದನ್ನು ಬಲಪಡಿಸಿಕೊಂಡು ಮುಂದೆ ಸಾಗುವಂತಹ ಒಂದು ಉದ್ದೇಶದಿಂದ ಜಾತ್ಯತೀತತೆ ಭಾರತದ ಧರ್ಮ. ನಾವೆಲ್ಲರೂ ನಮ್ಮ ನಮ್ಮ ಧರ್ಮಗಳನ್ನು ಆಚರಿಸುವವರು ನಾವು. ಆದರೆ ರಾಷ್ಟ್ರ ಮಟ್ಟದಲ್ಲಿ ಧರ್ಮಕ್ಕೆ ಅತೀತವಾಗಿ ಎಲ್ಲ ಧರ್ಮವನ್ನು ಒಳಗೊಂಡು ಜಾತ್ಯತೀತತೆ ಅನ್ನುವ ಪ್ರಬುದ್ಧವಾಗಿರುವಂತಹ ಪಾಶ್ಚಾತ್ಯ ವಿಶ್ಲೇಷಣೆಗಿಂತ ಹೆಚ್ಚಿನ ಮಹತ್ವ ಇರುವಂತಹ ಭಾರತದ ಸಂವಿಧಾನಾತ್ಮಕವಾದಂತಹ ಒಂದು ಜಾತ್ಯತೀತತೆ. ಅಂದರೆ ಎಲ್ಲ ಧರ್ಮದವರನ್ನು ಸೇರಿಸಿಕೊಂಡು ಧರ್ಮ ಯಾವುದು ಆಚರಿಸಬಹುದು, ನಂಬಿಕೆ ಯಾವುದನ್ನು ಇರಿಸಿಕೊಳ್ಬಹುದು, ಅವರವರ ಅಭಿವ್ಯಕ್ತಿಯದು. ಆದರೆ ರಾಷ್ಟ್ರ ಅನ್ನುವುದು ಎಲ್ಲರಿಗೂ ಸಮಾನವಾಗಿ, ಎಲ್ಲರಿಗೂ ಸ್ವಾತಂತ್ರ್ಯ, ಎಲ್ಲರಿಗೂ ಭ್ರಾತೃತ್ವ ಭಾವನೆಯನ್ನು ಬೆಳೆಸುವಂತಹ ರೀತಿಯಲ್ಲಿರುವಂತಹ ಜಾತ್ಯತೀತತೆ. ಅದನ್ನು ಇನ್ನಷ್ಟು ಪ್ರಚಾರಪಡಿಸುವುದು, ಅದನ್ನು ಮುಂದಿನ ಪೀಳಿಗೆಗೆ, ನಮ್ಮ ಮಕ್ಕಳಿಗೆ ಅದನ್ನು ಜಾಗೃತಿಗೊಳಿಸುವುದು ಕೂಡ ಇದರ ಉದ್ದೇಶವಿದೆ. ಅಂದು ಬೆಳಗ್ಗೆ ಫ್ರೀಡಮ್ ಸ್ವೀಟ್ ಅನ್ನುವಂತಹ ಒಂದು ಕಾರ್ಯಕ್ರಮವೂ ಇದೆ. ಅದು 12 ಲಕ್ಷ ವಿದ್ಯಾರ್ಥಿಗಳಿಗೆ ಈ ಸಂದೇಶವನ್ನು ನೀಡುವಂತಹ ಒಂದು ಕಾರ್ಯ. ಅದೇ ರೀತಿ ರಾಷ್ಟ್ರ ರಕ್ಷಾ ಪ್ರತಿಜ್ಞೆಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮವೂ ಇದೆ. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು SYS ಅಧ್ಯಕ್ಷರಾದ ಅಬ್ದುಲ್ ಅಜೀಜ್ ದಾರಿಮಿ ಅವರೇ, ನಾನೇ ಅದರ ಅಧ್ಯಕ್ಷ ವಹಿಸಿ, ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದ ಚೇರ್ಮನ್ ಆಗಿ ನಮ್ಮ ನಜೀರ್ ಉಳ್ಳಾಲ್ ಅವರಿದ್ದಾರೆ. ಹಾಗೆ ಕೋಶಾಧಿಕಾರಿಯಾಗಿ ಸ್ವಾಗತ್ ಅಬೂಬಕರ್ ಹಾಜಿ, ಕನ್ವೀನರ್ ಜನರಲ್ ಕನ್ವೀನರ್ ಆಗಿ ಮುಸ್ತಫಾ ಫೈಜಿ ಕಿನ್ಯಾ, ಸಂಚಾಲಕರಾಗಿ ಸೈಯದ್ ಅಲಿ DERALAKATTE, ಹಿದಾಯತುಲ್ಲಾ ಉಚ್ಚಿಲ್ ಸಂಚಾಲಕರಾಗಿ ಅಬ್ದುಲ್ ಲತೀಫ್ ದಾರಿ ಮುಂತಾದವರಿದ್ದಾರೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಜಿಲ್ಲಾ ಖಾಜಿಗಳಾದ ತೋಕಾ ಅಹಮದ್ ಮುಸ್ಲಿಯರ್ ಅವರು ನಿರ್ವಹಿಸಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ SKSSFನ ನೇತಾರರಾದ ಅಮೀರ್ ತಂಗಲ್ರವರು, ಅದೇ ರೀತಿ ಸಮಸ್ತ ಮುಷಾವರ ಅನ್ನುವಂತಹ ಕೇಂದ್ರ ಸಮಿತಿಯ ಸದಸ್ಯರಾದ ಬಮ್ರಾನ್ ಅಬ್ದುಲ್ ಖಾದರ್ ಮುಸ್ಲಿಯಾರ್, ಹಾಗೆ ತೋಡಾರ್ ಉಸ್ಮಾನ್ ಫೈಜಿ ಉಸ್ತಾದ್, ಅದೇ ರೀತಿ ನಮ್ಮ ನೆಚ್ಚಿನ ಸಭಾಧ್ಯಕ್ಷರಾದ UT ಖಾದರ್ರವರು, ರಮನಾಥ್ ರೈ ಅವರು, ಅದೇ ರೀತಿ ವಂದನೀಯ ವಿಕ್ಟರ್ ಡಿಮೆಲ್ಲೋ, ಹಾಗೆ ಗಣನಾಥ ಶೆಟ್ಟಿ, ಡಾಕ್ಟರ್ ಅನೀಸ್ ಕೌಸರಿ, ಮೊಹಮ್ಮದ್ ಮೌಲವಿ ಮುಂಡೋಲ ಮುಂತಾದ ಮಹನೀಯರೆಲ್ಲ ಆಗಮಿಸಲಿದ್ದಾರೆ. ಈ ಮೂಲಕ ನಾವು ನಮ್ಮ ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರಿಂದ ಹೆಚ್ಚಿನ ಸಹಕಾರ, ಅದೇ ರೀತಿ ಪ್ರಚಾರ ಸಿಗಬೇಕು ಅನ್ನುವ ಕೋರಿಕೆಯನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೇವೆ.
Thank you.
ಪತ್ರಿಕಾಗೋಷ್ಠಿಯಲ್ಲಿ ಸ್ವಾಗತ ಸಮಿತಿಯ ಚೇರ್ಮನ್ ನಜೀರ್ ಉಳ್ಳಾಲ್, ಕೋಶಾಧಿಕಾರಿ ಸ್ವಾಗತ ಅಬೂಬಕರ್, ಜನರಲ್ ಕನ್ವೀನರ್ ಮುಸ್ತಾಫಾ ಫೈಜಿ, ಸಂಚಾಲಕರಾದ ಸೈಯದ್ ಅಲಿ DERALAKATTE, ಹಿದಾಯತುಲ್ ಉಚ್ಚಿಲ ಉಪಸ್ಥಿತರಿದ್ದು ಮಾಹಿತಿ ನೀಡಿದರು.
15ರಂದು ಸಂಜೆ 4 ಗಂಟೆಗೆ ದೇರಳಕಟ್ಟೆಯಲ್ಲಿ ನಡೆಯಲಿದೆ. ಈ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯಕ್ರಮ ಆಗಿರುವುದರಿಂದ ಎಲ್ಲರೂ ಬಂದು ಇದನ್ನು ಯಶಸ್ವಿಗೊಳಿಸಬೇಕಾಗಿ ಕೇಳಿಕೊಳ್ತಿದ್ದೇವೆ.
ಜಿಲ್ಲಾ SYS ವತಿಯಿಂದ ಬಹಳ ಉತ್ತಮ ರೀತಿಯಲ್ಲಿ, ಕಳೆದ ವರ್ಷಕ್ಕಿಂತಲೂ ಉತ್ತಮ ರೀತಿಯಲ್ಲಿ ಈ ಸರಿ ಕೂಡ DERALAKATTE ಸಿಟಿ ಗ್ರೌಂಡಲ್ಲಿ ಹಮ್ಮಿಕೊಂಡ ಕಾರ್ಯಕ್ರಮದಲ್ಲಿ ದಕ ಜಿಲ್ಲಾ ಖಾಜಿ ನಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ ಉಲಮಾ ಉಮರಾ ನೇತಾರರು ಅಡ್ವೊಕೇಟ್ ಹನೀಫ್ ಉದವಿ ಮುಖ್ಯ ಪ್ರಭಾಷಣ ಕೂಡ ಮಾಡಲಿದ್ದಾರೆ. ಆ ಕಾರ್ಯಕ್ರಮಕ್ಕೂ ನಿಮ್ಮೆಲ್ಲರನ್ನ ಸ್ವಾಗತಿಸುತ್ತಾ ನಿಮ್ಮನ್ನು ಅಭಿನಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಆಗ್ತೇನೆ.
ಧನ್ಯವಾದಗಳು. 15ನೇ ತಾರೀಕಿನ ದಿವಸ ಎಲ್ಲ ಸಂಜೆ 4 ಗಂಟೆಗೆ ದೃಶ್ಯ ಮಾಧ್ಯಮದವರು ಮತ್ತು ಮುದ್ರಣ ಮಾಧ್ಯಮದವರು ಕೂಡ ಬಂದು ಹಾಜರಿದ್ದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ.